ಇಂದಿನ ನಮ್ಮ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರನ್ನು ಆತ್ಮೀಯವಾಗಿ ಎಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಇಂದು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಅವ್ರನ್ನ ಪರಿಚಯಿಸ್ತೇನೆ. ನನ್ನ ಬಲಭಾಗದಲ್ಲಿ ಕುಳಿತಿರ್ತಕ್ಕಂಥವರು ಡಾಕ್ಟರ್ ರಾಮೇಗೌಡರು, ಜಂಟಿ ನಿರ್ದೇಶಕರಾಗಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಮಂಗಳೂರು ವಿಭಾಗದಲ್ಲಿ ಕೆಲಸ ಮಾಡಿ ಕಳೆದ ತಿಂಗಳೇ ಅವರು ನಿವೃತ್ತಿಯಾಗಿ ಇದ್ದಾರೆ. ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿ ಅವರು ಕಾರ್ಯನಿರ್ವಹಿಸಿದರು. ಮತ್ತು ಅವರ ಪಕ್ಕದಲ್ಲಿ ಜೈರಾಮ್ ಕೀಲಾರ್ ಅಂಥೇಳಿ ನಮ್ಮ ಕೀಲಾರ್ದವರೇ, ಅವರು ಪದವಿ ಪೂರ್ವ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲರು. ಮತ್ತು ಅದರ ನೆಕ್ಸ್ಟು ಪ್ರೊಫೆಸರ್ ನಾಗಾನಂದ ಅವರು, ಅವರು ಹಿಸ್ಟ್ರಿ ಎಮ್ ಎ ಮುಗಿಸ್ಕೊಂಡು ಮೈಸೂರು ಯೂನಿವರ್ಸಿಟಿನಲ್ಲಿ ಮಂಡ್ಯದಲ್ಲೇ ಕಾಲೇಜ್ ಪ್ರಾಂಶುಪಾಲರಾಗಿ ನಿವೃತ್ತರಾಗಿದ್ದಾರೆ. ಅವರು ಉಪಸ್ಥಿತರಿದ್ದಾರೆ. ಮತ್ತು ನನ್ನ ಎಡಭಾಗದಲ್ಲಿ ಪ್ರೊಫೆಸರ್ ಎಸ್ ರಾಮು ಅವರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಈಗ ವಿಶ್ರಾಂತ ಜೀವನದಲ್ಲಿದ್ದಾರೆ. ಇವರು ಇಂಗ್ಲಿಷ್ ಪ್ರಾಧ್ಯಾಪಕರು. ಮತ್ತು ಪಕ್ಕದಲ್ಲಿರ್ತಕ್ಕಂಥವರು ಪ್ರೊಫೆಸರ್ ಶಂಕರೇಗೌಡರು, ಅವರು ರಾಜ್ಯಶಾಸ್ತ್ರ ಅಧ್ಯಯನ ಮಾಡಿದಂಥವರು. ಅವರು ಮಂಡ್ಯ ಮತ್ತು ಮೈಸೂರು ಮಹಾರಾಣೀಸ್ ಕಾಲೇಜಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಇಂದು ನನ್ನ ಪತ್ರಿಕಾಗೋಷ್ಠಿಯ ಉದ್ದೇಶ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿಲ್ಲ. ನಾನೊಂದು ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದರೂ ಕೂಡ ಇವತ್ತು ಯಾವುದೇ ರಾಜಕೀಯ ಪಕ್ಷಕ್ಕಾಗಲಿ ಯಾವುದೇ ಸರ್ಕಾರಕ್ಕಾಗಲಿ ಗುರುತಿಸಿಕೊಂಡು ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಬಂದಿಲ್ಲ. ಇವತ್ತು ಇರ್ತಕ್ಕಂಥದ್ದು ಮಂಡ್ಯ ವಿಶ್ವವಿದ್ಯಾನಿಲಯ ಅಂತಕ್ಕಂಥದ್ರ ಬಗ್ಗೆ ಸುಮಾರು ಒಂದು ತಿಂಗಳಿಂದ ನಮ್ಮ ಜಿಲ್ಲೆಯಲ್ಲಿ ಬಹಳ ಆ, ಮಾಧ್ಯಮ ಪತ್ರಿಕೆಯಲ್ಲಿ ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ಪರ ವಿರೋಧ ಹೇಳಿಕೆಗಳು ಮತ್ತೊಂದು ಬರ್ತಾ ಇದೆ. ಈ ವಿಷಯದ ಬಗ್ಗೆ ನಾನು ನಮ್ಮ ಜಿಲ್ಲೆಯ ಜನತೆಯಲ್ಲಿ ತಮ್ಮ ಮೂಲಕ ಮತ್ತು ಸರ್ಕಾರದಲ್ಲಿ ತಮ್ಮ ಮೂಲಕ ನಮ್ಮ ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಂಡು ನಮ್ಮ ಜಿಲ್ಲೆಯ ಮಕ್ಕಳಿಗೆ ಭವಿಷ್ಯ ರೂಪಿಸಿಕೊಳ್ಬೇಕು ಅಂತ ಹೇಳಿದರೆ, ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಹೈಯರ್ ಎಜುಕೇಷನಲ್ಲಿ ಅಂತ ಹೇಳಿದರೆ ನಾವು ಏನು ಮಾಡಬೇಕು, ನಮ್ಮ ಆಲೋಚನೆಗಳು ಏನಿರಬೇಕು ಅನ್ನುವ ಪ್ರಸ್ತುತ ಪರಿಸ್ಥಿತಿ ಬಗ್ಗೆ ನಾನು ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಮಹಾಜನತೆಯಲ್ಲಿ ಮತ್ತು ಎಲ್ಲ ಸಂಘಟನೆ ಪ್ರತಿನಿಧಿಗಳಲ್ಲಿ ಮತ್ತು ಘನ ಸರ್ಕಾರದಲ್ಲಿ ವಿನಂತಿ ಮಾಡಲಿಕ್ಕೋಸ್ಕರ ಇವತ್ತು ಕರೆದಿದ್ದೇನೆ. ತಾವು ನಮ್ಮ ಪತ್ರಿಕಾಗೋಷ್ಠಿಗೆ ಸ್ವಲ್ಪ ಸಮಯ ಜಾಸ್ತಿ ಕೇಳ್ಕೊಂಡಿದ್ದೇನೆ ನಾನು ತಮ್ಮ ಸಂಘದ ಪದಾಧಿಕಾರಿಗಳಲ್ಲಿ. ಈ ನಮ್ಮ ವಿಚಾರ ಮುಗಿದ ಮೇಲೆ ತಾವು ಮುಕ್ತವಾಗಿ ಈ ವಿಷಯಕ್ಕೆ ಸೀಮಿತವಾಗಿ ಪ್ರಶ್ನೆಗಳನ್ನ ಕೇಳಿ ನಾವು ಅದಕ್ಕೆಲ್ಲ ಉತ್ತರ ಮಾಡ್ತೇವೆ. ಆದರೆ ರಾಜಕೀಯವಾಗಿ ಮತ್ತೊಂದು ವಿಚಾರದ ಬಗ್ಗೆ ದಯವಿಟ್ಟು ಇವತ್ತು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ. ನನ್ನ ವೈಯಕ್ತಿಕ ರಾಜಕಾರಣದ ಬಗ್ಗೆ ಆಗಲಿ ಯಾವುದೇ ಪ್ರಶ್ನೆಗಳು ಬೇಡ, ಇದು ಬಹಳ ಮಹತ್ವದ ವಿಚಾರ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ಪ್ರಾರಂಭ ಮಾಡ್ತೀನಿ. ಮತ್ತೆ ಇವತ್ತು ಮಂಡ್ಯದಲ್ಲಿ ಒಂದು ಕಾಲೇಜಿಗೆ ಒಂದು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ ಐದು ವರ್ಷಕ್ಕೆ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿದ್ದಂಥ ಪದವಿ ಕಾಲೇಜುಗಳನ್ನು ಮತ್ತು ತೂಬನಕೆರೆ ಸ್ನಾತಕೋತ್ತರ ಕೇಂದ್ರದಲ್ಲಿದ್ದಂಥ ಕೋರ್ಸ್ಗಳನ್ನು ವಿಲೀನಗೊಳಿಸಿ ಎರಡು ವರ್ಷಗಳು ಪೂರೈಸಿತು. ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ ಐದು ವರ್ಷ ಆಯಿತು. ಈಗ ಈ ಎಲ್ಲವನ್ನು ಕೂಡ ಇದರ ಜೊತೆ ವಿಲೀನಗೊಳಿಸಿ ಎರಡು ವರ್ಷ ಆಯಿತು. ಈಗ ಮತ್ತೆ ಸರ್ಕಾರದಲ್ಲಿ ಮತ್ತೆ ಎಲ್ಲ ಕಡೆ ಸದ್ದು ಮಾಡ್ತಾ ಇದ್ದಾರೆ. ಮಂಡ್ಯ ಯೂನಿವರ್ಸಿಟಿ ಇರಬೇಕಾ, ಹೋಗ್ಬೇಕಾ, ಉಳಿಸ್ಕೋಬೇಕಾ, ಮಾಡಬೇಕಾ, ಸಾಧಕ ಬಾಧಕಗಳ ಬಗ್ಗೆ ತಮ್ಮಗಳ ಮುಖ ಚರ್ಚೆ ಆಗ್ತಾ ಇದೆ. ಇದನ್ನೆಲ್ಲ ಗಮನಿಸಿದ್ದೀರಿ. ಈ ಸಂದರ್ಭದಲ್ಲಿ ನಾನು ಒಂದು ಕಳಕಳಿ ಏನಂದರೆ, ನಮ್ಮ ಮಂಡ್ಯ ಜಿಲ್ಲೆ ಮಕ್ಕಳಿಗೆ ಈ ದಿನಮಾನದಲ್ಲಿ ಒಂದು ಕ್ವಾಲಿಟಿ ಎಜುಕೇಷನ್ ಬೇಕು.
ಇವತ್ತು ಎಲ್ಲೇ ಹೊರ ರಾಷ್ಟ್ರದಲ್ಲಾಗಲಿ, ರಾಷ್ಟ್ರದಲ್ಲಾಗಲಿ, ಹೊರ ರಾಜ್ಯದಲ್ಲಾಗಲಿ ಎಲ್ಲೇ ವಿದ್ಯಾ ಉದ್ಯೋಗ ಬಯಸಿದ್ರು ಕೂಡ ನೀವು ಯಾವ ವಿಶ್ವವಿದ್ಯಾನಿಲಯದಲ್ಲಿ ಡಿಗ್ರಿ ಮಾಡಿದ್ದೀರಿ, ಎಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದ್ದೀರಿ ಅನ್ನೋದೆಲ್ಲ ಕೂಡ ನೋಡ್ತಾರೆ. ಇವತ್ತು ಹೈಯರ್ ಎಜುಕೇಷನ್ನಲ್ಲಿ U G C, A I C T ಅಂತಕ್ಕಂಥದ್ದು ಗ್ರೇಡಿಂಗ್ ಮಾಡಿ ಭಾಳ ವರ್ಷಗಳಾಯಿತು. ಆ ಒಂದು ಗ್ರೇಡಿಂಗಿಂದಲೇ ಇವತ್ತು ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಂಥ ವಿಶ್ವವಿದ್ಯಾನಿಲಯಗಳು, ರಾಜ್ಯ ಮಟ್ಟದಲ್ಲಿ ಉನ್ನತ ವಿಶ್ವವಿದ್ಯಾನಿಲಯಗಳು, ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಪಡೆದಿರ್ತಕ್ಕಂಥ ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥ ವಿಶ್ವವಿದ್ಯಾನಿಲಯಗಳು ಅಂತೇಳಿ ನ್ಯಾಕು ಇವೆಲ್ಲವೂ ಕೂಡ ಬಂದು ಗ್ರೇಡಿಂಗನ್ನು ಕೊಡ್ತಕ್ಕಂಥ ಸಿಸ್ಟಮು ಭಾಳ ದೀರ್ಘಕಾಲದಿಂದ ಬಂದಿದೆ. ಹಾಗಾಗಿ ಇವತ್ತು ಐದು ವರ್ಷ ಆದರೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆವತ್ತು ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡುವಾಗ ಎರಡು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಅಂದು ಕೂಡ ಪರ ವಿರೋಧ ಚರ್ಚೆ ಆಯಿತು. ಆದರೆ ಒಂದು ವಿಶ್ವವಿದ್ಯಾಲಯ ಮಾಡಲಿಕ್ಕೆ ಎರಡು ಕೋಟಿ ಅಲ್ಲ, ಇವತ್ತು ಯು ಜಿ ಸಿ ನಿಯಮಾವಳಿ ಪ್ರಕಾರ ಒಂದು ವಿಶ್ವವಿದ್ಯಾನಿಲಯ ಮಾಡಬೇಕು ಅಂದರೆ ಐದು ನೂರು ಕೋಟಿ ರೂಪಾಯಿ ಬೇಕು. ಅದಿಲ್ಲ ಅಂತ ಹೇಳಿದ್ರೆ ಇವತ್ತು ಯೂನಿವರ್ಸಿಟಿಗಳನ್ನ ಕಟ್ಟಲಿಕ್ಕಾಗೋದಿಲ್ಲ, ಬೆಳೆಸ್ಲಿಕ್ಕಾಗೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಎರಡು ಕೋಟಿ ಕೊಡ್ತೀವಿ ಅಂತ ಹೇಳಿ ಒಂದು ವಿಶ್ವವಿದ್ಯಾನಿಲಯನ ಯು ಜಿ ಸಿ ಅವರು ಐವತ್ತೈದು ಕೋಟಿ ದುಡ್ಡು ಕೊಡ್ತಾರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅನ್ನೋದು ಒಂದು ಏಕೈಕ ಉದ್ದೇಶದಿಂದ ಅಂದು ಮಂಡ್ಯ ಕ್ಲಸ್ಟರ್ ಯೂನಿವರ್ಸಿಟಿನ ಪ್ರಾರಂಭ ಮಾಡಿದರು ಐದು ವರ್ಷದಿಂದ. ಇದರ ಬಗ್ಗೆ ಭಾಳ ಚರ್ಚೆ ಆಯಿತು. ಆದರೂ ಆ ಸರ್ಕಾರದ ಒಂದು ಇಚ್ಛಾಶಕ್ತಿ ಮಾಡಿದರು. ಇವತ್ತು ಇದುವರೆಗೂ ಕೂಡ ಒಬ್ಬ ಅಧ್ಯಾಪಕನ ಆ ಯೂನಿವರ್ಸಿಟಿಗೆ ಸರ್ಕಾರಗಳು ನೇಮಕ ಮಾಡಿಲ್ಲ. ಯೂನಿವರ್ಸಿಟಿ ಮಾಡಿದಂಥದ್ದು ಇಷ್ಟು ವರ್ಷ ಆದರೂ ಕೂಡ ಐವತ್ತು ಲಕ್ಷ ರೂಪಾಯಿ ಮಾತ್ರ ಅವ್ರಿಗೆ ಎರಡು ಕೋಟಿ ಬಾಬ್ತು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಾದಂಥ ಕುಲಪತಿಗಳಿಗೆ ಎರಡು ವರ್ಷಗಳ ಕಾಲ ಸಂಬಳನೆ ಕೊಡಲಿಕ್ಕಾಗಲಿಲ್ಲ. ಇವತ್ತು ಇಂದಿಗೂ ಕೂಡ ಐದು ವರ್ಷದಿಂದ ಕಾಲೇಜು ಶಿಕ್ಷಣ ಇಲಾಖೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಬೋಧಕರಿಗೆ, ಬೋಧಕೇತರಿಗೆ ವೇತನ ಕೊಡ್ತಾ ಇರ್ತಕ್ಕಂಥದ್ದು ಕಾಲೇಜು ಶಿಕ್ಷಣ ಇಲಾಖೆ. ಯೂನಿವರ್ಸಿಟಿಯಿಂದ ಅವ್ರಿಗೆ ಯಾರಿಗೂ ಕೂಡ ಸ್ಯಾಲ್ರಿ ಕೊಡೋದಕ್ಕೆ ಆಗ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ, ಯು ಜಿ ಸಿ ಇವೆಲ್ಲ ಯಾವುದೇ ವಿಶ್ವವಿದ್ಯಾನಿಲಯಕ್ಕೆ ನಾವು ಗ್ರ್ಯಾಂಟ್ ಕೊಡಲ್ಲ. ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿದ್ರೆ ನೀವು ನ್ಯಾಕಲ್ಲಿ ಬರಬೇಕು, ಮಾನ್ಯತೆ ಪಡಿಬೇಕು, ಟ್ವೆಲ್ ಬಿ ಆಗಬೇಕು. ಆಗ ನಾವೇನಾದರೂ ಕೂಡ ನಿಮ್ಮದು ಪ್ರಾಜೆಕ್ಟ್ಸು ಮತ್ತೊಂದು ನಿಮ್ಮ ಕ್ವಾಲಿಟಿ ಎಜುಕೇಷನ್ ನೋಡಿ ನಾವು ಅಷ್ಟು ಇಷ್ಟು ಸಹಾಯ ಮಾಡ್ಬೋದು ಅಂತ ಹೇಳಿ ಯು ಜಿ ಸಿ ಹತ್ತು ವರ್ಷ ಆಯಿತು ಯಾವ ಯೂನಿವರ್ಸಿಟಿಗಳಿಗೂ ಕೂಡ ದುಡ್ಡು ಕೊಡೋದನ್ನು ನಿಲ್ಲಿಸಿ, ಅವು ನ್ಯಾಕಲ್ಲಿ ಏನಾದರೂ ಕೂಡ ಉನ್ನತ ಸ್ಥಾನ ಪಡ್ಕೊಂಡ್ರೆ ಅಂಥವಕ್ಕೆ ಗ್ರೇಡಿಂಗಲ್ಲಿ ಅಷ್ಟೋ ಇಷ್ಟೋ ಪ್ರಾಜೆಕ್ಟ್ಗಳಿಗೆ ಅಂತ ಸಹಾಯ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರದ ನೀತಿ ಆಗಿದೆ. ಇನ್ನು ರಾಜ್ಯ ಸರ್ಕಾರಗಳಂತೂ ಭಾಳಷ್ಟು ಯೂನಿವರ್ಸಿಟಿ ಹತ್ತು ವರ್ಷ ಆಯಿತು ನಮ್ಮ ರಾಜ್ಯದಲ್ಲಿ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಮೈಸೂರಲ್ಲಿ ಸಂಗೀತ ಯೂನಿವರ್ಸಿಟಿ ಆಯಿತು, ಧಾರವಾಡದಲ್ಲಿ ಜಾನಪದ ಯೂನಿವರ್ಸಿಟಿ ಆಯಿತು, ಬ್ಯಾಂಗ್ಳೂರಲ್ಲಿ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ ಆಯಿತು. ಇವತ್ತವರೆಗೆ ಒಬ್ಬ ಅಧ್ಯಾಪಕರ ನೇಮಕಾತಿ ಆಗ್ಲಿಕ್ಕೆ ಆಗಲಿಲ್ಲ. ನೂರು ಮಂದಿ ವಿದ್ಯಾರ್ಥಿಗಳಿಗೆ ಒಂದು ಪದವಿ ಪತ್ರ ಕೊಡ್ಲಿಕ್ಕಾಗಲಿಲ್ಲ. ಇವತ್ತು ಗೆಸ್ಟ್ ಫ್ಯಾಕಲ್ಟಿ, ಸಂಗೀತ ಯೂನಿವರ್ಸಿಟಿ ಗೆಸ್ಟ್ ಫ್ಯಾಕಲ್ಟಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಹನ್ನೆರಡು ವರ್ಷ ಆಗಿದೆ ಆ ಯೂನಿವರ್ಸಿಟಿ ಸ್ಥಾಪನೆಯಾಗಿ. ಇಂಥ ಪರಿಸ್ಥಿತಿನಲ್ಲಿ ಈ ರೀತಿ ರಾಜಕೀಯ ಇಚ್ಛಾಶಕ್ತಿಗೋಸ್ಕರ ಸರ್ಕಾರಗಳು ಯೂನಿವರ್ಸಿಟಿಗಳನ್ನ ತೆಗೆದು ವಿದ್ಯಾರ್ಥಿಗಳ ಬದುಕನ್ನು ಹಾಳು ಮಾಡೋದು ಸರಿಯಲ್ಲ ಅನ್ನುವಂಥದ್ದು ನಮ್ಮ ಎಲ್ಲರ ಚಿಂತನೆ. ಈಗ ಚರ್ಚೆ ಆಗ್ತಾ ಇದೆ, ಏನು ಮಂಡ್ಯ ಸಿಟಿ, ಮಂಡ್ಯ ಯೂನಿವರ್ಸಿಟಿ ಅನ್ನೋದು ಒಂದು ವೈಸ್ ಚಾನ್ಸಲರ್, ಒಂದು ರಿಜಿಸ್ಟರ್ ಹುದ್ದೆ ಮಾತ್ರ ಇರೋದಿಲ್ಲಿ. ಮಂಡ್ಯ ಯೂನಿವರ್ಸಿಟಿ ಅನ್ನೋದನ್ನು ಮೈಸೂರು ಯೂನಿವರ್ಸಿಟಿಲಿ ವಿಲೀನಗೊಳಿಸ್ಬಿಟ್ರೆ ವಿದ್ಯಾರ್ಥಿಗಳು ಎಲ್ಲೆಲ್ಲೋ ಹೋಗ್ಬಿಡ್ಬೇಕಾಯ್ತೆ. ಇದು ಅಪಪ್ರಚಾರ. ಯಾವ ಬಡ ವಿದ್ಯಾರ್ಥಿಯು ಕೂಡ ಎಲ್ಲೂ ಹೋಗಬೇಕಾದಂಥ ಅಗತ್ಯ ಇಲ್ಲ. ಇವತ್ತೇನು ಅವ್ರವ್ರ ಮನೆ ಬಾಗಿಲಲ್ಲೇ ಡಿಗ್ರಿ ಕಾಲೇಜ್ಗಳು, ಪ್ರೈವೇಟು, ಗೌರ್ಮೆಂಟ್ ಕಾಲೇಜ್ಗಳಿದೆ, ಅಲ್ಲಲ್ಲೇ ಓದ್ತಾರೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಯಾರು ಕೂಡ ಎಲ್ಲ. ಆದರೆ ಯಾರಿಗೂ ಅನಾನುಕೂಲ ಆಗೋದಿಲ್ಲ. ಮೈಸೂರು ಯೂನಿವರ್ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಅಡಿಯಲ್ಲಿ ಮೈಸೂರು ಯೂನಿವರ್ಸಿಟಿ ವಿದ್ಯಾರ್ಥಿಗಳಾಗ್ತಾರೆ, ಗ್ರಾಜುಯೇಷನ್ ಆಗ್ತಾರೆ, ಪದವೀಧರರಾಗ್ತಾರೆ ಮತ್ತು ಸ್ನಾತಕೋತ್ತರ ಪದವೀಧರರಾಗ್ತಾರೆ. ಇದು ಅವರ ಭವಿಷ್ಯವನ್ನೇ ನಿರ್ಧಾರ ಮಾಡ್ತಕ್ಕಂಥ ಮಹತ್ವದ ಶಿಕ್ಷಣ, ಉನ್ನತ ಶಿಕ್ಷಣ. ಸ್ವಾತಂತ್ರ್ಯ ಪೂರ್ವದಲ್ಲೇ ನೂರ ಎಂಟು ವರ್ಷಗಳಾಗಿದೆ ಮೈಸೂರು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ. ಆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ಟೂಡೆಂಟ್ಸ್ ಆಗಿ ಕಲ್ತಂಥವ್ರು ಇವತ್ತು ಈ ಜಗತ್ತಿನಲ್ಲಿ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಂತೆಂಥ ಮಹನೀಯರಿದ್ದಾರೆ, ಎಂತೆಂಥ ಸಾಹಿತಿಗಳಿದ್ದಾರೆ, ಪ್ರೊಫೆಸರ್ ಇದ್ದಾರೆ, ವಿಜ್ಞಾನಿಗಳಿದ್ದಾರೆ, ನ್ಯಾಯಾಧೀಶರಿದ್ದಾರೆ, ಆಡಳಿತಗಾರರಿದ್ದಾರೆ. ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡೆದಿದೆ. ಅಲ್ಲಿ ಪದವೀಧರರಾಗಬೇಕು ಅಂತ ಇವತ್ತು ರಾಷ್ಟ್ರದ ಮೂಲ ಮೂಲೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಕಲಿಬೇಕು, ಅಲ್ಲಿ ಬರಬೇಕು ಅಂತ ಬರ್ತಾರೆ. ಯಾಕೆ ನಾವು ಇವತ್ತು ಮಂಡ್ಯ ವಿಶ್ವವಿದ್ಯಾನಿಲಯ ಅಂತ ಯಾವುದೋ ರಾಜಕೀಯ ಹಿತಾಸಕ್ತಿಗೋ ಯಾರಿಗೋ ಒಂದು ಚಿಂತನೆ ಮಾಡದೆ, ಆಲೋಚನೆ ಮಾಡದೆ, ಅಗತ್ಯತೆ ಬಗ್ಗೆ ಗಮನ ಹರಿಸ್ತಾನೆ ಒಂದು ತೆಗೆ ತೆಗೆದುಬಿಟ್ರು. ಇವತ್ತು ಅಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿನಲ್ಲಿದ್ದಾಗ ಬೂದನು ತೂಬನಕೆರೆ ಪಿ ಜಿ ಸೆಂಟ್ರಲ್ಲಿ ಹನ್ನೆರಡು ಪಿ ಜಿ ಕೋರ್ಸ್ ಇದ್ವು. ಈಗ ಕಳೆದ ವರ್ಷದಿಂದ ಆರು ಪಿ ಜಿ ಕೋರ್ಸು ವಿದ್ಯಾರ್ಥಿಗಳಿಲ್ಲದೆ ಮುಚ್ಚೋಗಿದೆ. ಇನ್ನು ಆರು ಪಿ ಜಿ ಕೋರ್ಸ್ ನಡೀತಾ ಇದೆ. ಆರು ಪಿ ಜಿ ಕೋರ್ಸಲ್ಲಿ ಎರಡು ವರ್ಷದಿಂದ ಇರ್ತಕ್ಕಂಥವ್ರು ವಿದ್ಯಾರ್ಥಿಗಳ ಸಂಖ್ಯೆ ತೊಂಬತ್ತೊಂದು. ಅಲ್ಲಿ ತೊಂಬತ್ತು ಎಕರೆ ಲ್ಯಾಂಡ್ ಇದೆ.
ಅಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರು, ಪುರುಷರ ವಿದ್ಯಾರ್ಥಿ ನಿಲಯಗಳಿದೆ, ಲೈಬ್ರರಿ ಇದೆ, ಎಲ್ಲ ಇದೆ. ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿನಲ್ಲಿ ಪಿ ಜಿ ಸೆಂಟರ್ ಇದ್ದಾಗ ಒಂದು ಸಾವಿರ ವಿದ್ಯಾರ್ಥಿಗಳು ಅಲ್ಲಿ ಕಲಿತಾ ಇದ್ರು ಹನ್ನೆರಡು ಪಿ ಜಿ ಕೋರ್ಸಿಂದ. ಇವತ್ತು ತೊಂಬತ್ತೊಂದು ಮಕ್ಕಳಿದ್ದಾರೆ, ಆರು ಪಿ ಜಿ ಕೋರ್ಸ್ ಮುಚ್ಚೋಗಿದೆ. ಇವತ್ತು ಯೂನಿವರ್ಸಿಟಿ ಮಾಡಿರ್ತಕ್ಕಂಥ ನಮ್ಮ ಆರ್ಟ್ಸ್ ಕಾ ಬಾಯ್ಸ್ ಕಾಲೇಜಲ್ಲಿ ಹನ್ನೆರಡು ಕೋರ್ಸಿಂದ ಕೇವಲ ಐನೂರ ಎಂಬತ್ನಾಲ್ಕು ಮಕ್ಕಳು ಪಿ ಜಿ ಕೋರ್ಸ್ ಮಾಡ್ತಾ ಇದ್ದಾರೆ. ಅಲ್ಲೂ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಒಂದೊಂದು ಪಿ ಜಿ ಕೋರ್ಸಲ್ಲಿ ಎಂಟು ಮಂದಿ ಇದ್ದಾರೆ, ಹತ್ತು ಮಂದಿ ಇದ್ದಾರೆ, ಹನ್ನೊಂದು ಮಂದಿ ಇದ್ದಾರೆ. ಇವತ್ತು ಮಹಿಳಾ ಕಾಲೇಜು, ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಮಹಿಳಾ ಕಾಲೇಜಲ್ಲಿ ಪಿ ಜಿ ಕೋರ್ಸ್ಗಳಿದೆ, ಅಲ್ಲೂ ಹನ್ನೆರಡು ಪಿ ಜಿ ಕೋರ್ಸ್ ಇದೆ. ಆ ಪಿ ಜಿ ಕೋರ್ಸಲ್ಲೂ ಕೂಡ ಡಬಲ್ ಜಿಡಿಟ್ ಡಬಲ್ ಡಿಜಿಟ್ ಇಲ್ಲ ವಿದ್ಯಾರ್ಥಿಗಳ ಸಂಖ್ಯೆ. ಹತ್ತು ಮಂದಿ, ಹನ್ನೊಂದು ಮಂದಿ, ಹನ್ನೆರಡು ಮಂದಿ, ಆರು ಮಂದಿ, ಏಳು ಮಂದಿ ಕೆಲವು ಸಬ್ಜೆಕ್ಟ್. ಇದೆಲ್ಲ ಮಾಹಿತಿ ನಿಮಗೆ ನಾನು ಕೊಟ್ಟಿದ್ದೀನಿ. ಹಾಗಾದ್ರೆ ಎಲ್ಲೋದ್ರು ಇವರೆಲ್ಲ? ಇಷ್ಟೊಂದು ಸಂಖ್ಯೆ ಬೇಡಿಕೆ ಇದ್ದು ಪಿ ಜಿ ಕೋರ್ಸ್ಗಳು ಇವೆಲ್ಲ ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಇವ್ರಿಗೆಲ್ಲ ಪಿ ಜಿ ಕೋರ್ಸ್ ಕೊಟ್ಟು ರನ್ ಮಾಡ್ತಾ ಇದ್ರು. ಒಂದು ಪಿ ಜಿ ಕೋರ್ಸ್ಗೆ ಯು ಜಿ ಸಿ ನಿಯಮ ಏನು ಹೇಳ್ತದೆ ಅಂದರೆ, ಮೂವತ್ತು ಮಕ್ಕಳಿಗೆ ಇಂಟೆಕ್ಗೆ ನಿಮ್ಗೆ ಅನುಮತಿ ಇದ್ದರೆ ಅಟ್ಲೀಸ್ಟ್ ಹದಿನೈದು ಮಕ್ಕಳು ಕಲಿಬೇಕು, ಇರಲೇಬೇಕು. ಹದಿನೈದು ಮಕ್ಕಳು ಇಲ್ಲ ಅಂದರೆ ನೀವು ಆ ಕೋರ್ಸ್ ರನ್ ಮಾಡೋಂಗಿಲ್ಲ ಅಂತ ಹೇಳುತ್ತೆ. ಇವರು ನಲವತ್ತು ಮಕ್ಕಳಿಗೆ ಇಂಟೆಕ್ ತೊಗೊಂಡವ್ರೆ ಕೆಲವು ಸಬ್ಜೆಕ್ಟಲ್ಲಿ, ಕೆಲವು ಕ ಐವತ್ತು ತಗೊಂಡವ್ರೆ, ಸೈನ್ಸ್ ಸಬ್ಜೆಕ್ಟ್ಗಳಲ್ಲಿ ಮೂವತ್ತಕ್ಕೆ ತಗೊಂಡವ್ರೆ. ಅಲ್ಲಿ ಆರು ಮಂದಿ ಏಳು ಮಂದಿ ಸ್ಟೂಡೆಂಟ್ಸ್ ಇದ್ದಾರೆ ಈ ವರ್ಷ. ಯಾರೋ ಬಡವರು, ಶ್ರೀಮಂತರು, ಉಳ್ಳವರು ಇವತ್ತು ಪ್ರೈವೇಟ್ ಯೂನಿವರ್ಸಿಟಿನೋ ಮತ್ತೊಂದು ಕಡೆನೋ ಎಲ್ಲೋ ಸೇರಿಕೊಂಡ್ರು. ಇಲ್ಲಿ ಇವತ್ತು ಬಡವರು ಏನೂ ಗತಿ ಇಲ್ಲದೆ ಇದ್ದಂಥ ಮಕ್ಕಳುಗಳು ಇವತ್ತು ಇಲ್ಲಿ ಕಲಿಯುವಂಥ ವ್ಯವಸ್ಥೆ. ಕಾರಣ ಇಲ್ಲಿ ಫ್ಯಾಕಲ್ಟಿ ಇಲ್ಲ. ಐದು ವರ್ಷ ಆದರೂ ಯೂನಿವರ್ಸಿಟಿ ಕಾಲೇಜು ಶಿಕ್ಷಣ ಇಲಾಖೆಯ ಹನ್ನೆರಡು ಮಂದಿ ಪರ್ಮನೆಂಟು ಉಪನ್ಯಾಸಕರು ಮಾತ್ರ ಮಂಡ್ಯ ಯೂನಿವರ್ಸಿಟಿಲಿ ಇರೋರು. ಹನ್ನೆರಡೇ ಮಂದಿ ಉಪನ್ಯಾಸಕರು ಇರೋದು ಪರ್ಮನೆಂಟು. ಅದು ಕಾಲೇಜು ಶಿಕ್ಷಣ ಇಲಾಖೆಯವರು, ಯೂನಿವರ್ಸಿಟಿಯವರೆಲ್ಲ ಅವರು. ಮತ್ತೆ ಅದಕ್ಕೆ ಅತಿಥಿ ಉಪನ್ಯಾಸಕರು ಅಂತೇಳಿ ಪಾರ್ಟ್ ಟೈಮರ್ಸು ಅಲ್ಲಿ ಕೆಲಸ ಮಾಡ್ತಾ ಇರೋರು. ಇದರಿಂದ ನಮ್ಮ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗ್ತದ? ಇದು ನಮ್ಮ ಚಿಂತನೆ, ನಮ್ಮ ಕಲ್ಪನೆ. ನಾನು ಮೈಸೂರು ಯೂನಿವರ್ಸಿಟಿನಲ್ಲಿ ಎಂಬತ್ತರಿಂದ ಎಂಬತ್ತ್ಮೂರು ಹಿಸ್ಟ್ರಿ ಎಮ್ ಎ ಮಾಡಿದೆ. ಆವತ್ತಿನ ಪರಿಸ್ಥಿತಿನೇ ಬೇರೆ ಇತ್ತು. ಅಂಥ ಕಷ್ಟದಲ್ಲಿ ನಾವು.